ನಮಸ್ಕಾರ. ನಾವು ಪ್ರತಿದಿನ ಮಾಡುವ ಕೆಲವು ಆಚರಣೆಗಳ ಹಿಂದೆ ಅಂದ್ರೆ ಎಷ್ಟು ಆಳವಾದ ಅರ್ಥ ಇರಬಹುದು ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದೀರಾ?
ಹೌದು ಹೌದು.
ಉದಾಹರಣೆಗೆ ಈ ಸಂಧ್ಯಾವಂದನೆ ಅಂತಾರಲ್ಲ, ಇದು ಕೇವಲ ಒಂದು ದಿನದ ಕರ್ತವ್ಯನ ಅಥವಾ ಇದಕ್ಕೂ ಮೀರಿದ ಏನಾದ್ರೂ ಅರ್ಥ ಇದೆಯಾ?
ಖಂಡಿತ ಇದೆ.
ಸೊ ಇವತ್ತು ನಾವು ಇದೇ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ ಅಂತ. ನಮ್ಮ ಕೈಯಲ್ಲಿ ವಿಜಯೇಂದ್ರ ರಾಮನಾಥ ಭಟ್ಟರು ಬರೆದ ಸಂಧ್ಯಾವಂದನೆಯ ಅಂತರಂಗ ಅನ್ನೋ ಒಂದು ದೊಡ್ಡ ಗ್ರಂಥದ ಆಯ್ದ ಭಾಗಗಳಿವೆ.
ಹ್ಮ್
ಮುಖ್ಯವಾಗಿ ಆ ಗಾಯತ್ರಿ ಮಂತ್ರದ ಮೂಲಕ ಭಗವಂತನ ಸರ್ವೋತ್ತಮತ್ವ ಅಂದ್ರೆ ಆತನ ಪರಮಶ್ರೇಷ್ಠತೆಯನ್ನ ಹೇಗೆ ಉಪಾಸನೆ ಮಾಡಬಹುದು ಅನ್ನೋದ್ರ ಮೇಲೆ ಸ್ವಲ್ಪ ಗಮನ ಹರಿಸೋಣ.
ಹೌದು ಹೌದು. ನಮ್ಮ ಇವತ್ತಿನ ಈ ಚರ್ಚೆಯ ಉದ್ದೇಶ ಏನಂದ್ರೆ, ಕೇವಲ ಸಂಧ್ಯಾವಂದನಂದ್ರೆ ಏನು ಅಂತ ಹೇಳೋದಷ್ಟೇ ಅಲ್ಲ.
ಸರಿ.
ಅದಕ್ಕಿಂತ ಹೆಚ್ಚಾಗಿ ಈ ಹಳೆ ಪದ್ಧತಿ ಇದೆಯಲ್ಲ, ಇದು ಭಗವಂತನ ಅತ್ಯುನ್ನತ ಸ್ವಭಾವವನ್ನ, ಆತನ ಸರ್ವೋತ್ಕೃಷ್ಟತೆಯನ್ನ ಹೇಗೆ ನಮಗೆ ತೋರಿಸ್ಕೊಡುತ್ತೆ ಅನ್ನೋದನ್ನ ನೋಡೋಣ ಅಂತ.
ಓ ಸರಿ.
ನಾವೀಗ ಚರ್ಚೆ ಮಾಡ್ತಿರೋ ವಿಷಯಗಳು ಸಂಧ್ಯಾವಂದನೆ ಅಂತರಂಗ ಗ್ರಂಥದ ನೂರ ಮೂವತ್ತೇಳನೇ ಸಂಚಿಕೆಯಿಂದ ತಗೊಂಡಿದ್ದು.
ಹೌದಾ?
ಇದು ಗಾಯತ್ರಿ ಸುಧಾಸೌರಭ ಅನ್ನೋ ಭಾಗದಲ್ಲಿ ಬರುವ ಸರ್ವೋತ್ತಮತ್ವದ ಉಪಾಸನೆ ಅನ್ನೋ ಒಂದು ಹದಿನೇಳನೇ ಪೂರಕ ಲೇಖನ. ಇದಕ್ಕೆ ಶ್ರೀಮದ್ ವಿದ್ಯಾಧೀಶ ತೀರ್ಥಸ್ವಾಮೀಜಿಯವರ ಅನುಗ್ರಹವೂ ಇದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ. ಹಾಗಾಗಿ ಇದು ತುಂಬಾನೇ ಮಹತ್ವದ್ದು.
ಭೇಷ್. ಹಾಗಾದ್ರೆ ತುಂಬಾ ಜನರಿಗೆ ಗೊತ್ತಿರೋ ಈ ಆಚರಣೆಯ ಅಷ್ಟಾಗಿ ಗೊತ್ತಿಲ್ಲದ ಆಳವನ್ನ ತಿಳಿಯೋಕೆ ಶುರು ಮಾಡೋಣ ಅಲ್ವಾ?
ಖಂಡಿತ ಖಂಡಿತ.
ಮೊದ್ಲಿಗೆ ಈ ಸಂಧ್ಯಾವಂದನೆ ಅಂದ್ರೆ ಏನು ಅಂತ ಈ ಗ್ರಂಥ ಇದನ್ನ ಹೇಗೆ ಪರಿಚಯಿಸುತ್ತೆ?
ಈಗ ನೋಡಿ, ಮೂಲ ಗ್ರಂಥ ಸಂಧ್ಯಾವಂದನೆಯನ್ನ ಹಿಂದೂ ಧರ್ಮದ ಒಂದು ಆ, ತುಂಬಾನೇ ಬೇಸಿಕಾದ ಆಚರಣೆ ಅಂತ ಹೇಳುತ್ತೆ. ಒಂದು ರೀತಿಯ ಆಧ್ಯಾತ್ಮಿಕ ತಪಸ್ಸು ಇದ್ದ ಹಾಗೆ.
ಆಧ್ಯಾತ್ಮಿಕ ತಪಸ್ಸು.
ಹೌದು. ಇದನ್ನ ಸರಿಯಾಗಿ ಅದರ ಅರ್ಥವನ್ನೆಲ್ಲ ತಿಳಿದು ಮಾಡಿದ್ರೆ ಜೀವನದ ಕೊನೆಯ ಗುರಿಯಾದ ಮೋಕ್ಷವನ್ನೇ ಪಡೆಯಬಹುದು ಅಂತಾನೂ ಹೇಳಲಾಗುತ್ತೆ. ಇದರ ಮುಖ್ಯ ಉದ್ದೇಶ ನಮ್ಮ ಅಂತರಂಗವನ್ನ, ಅಂದ್ರೆ ನಮ್ಮ ಒಳಗಿನ ಶಕ್ತಿಯನ್ನ, ಚೈತನ್ಯವನ್ನ ಜಾಗೃತಗೊಳಿಸುವುದು.
ಹ್ಮ್ ಇದನ್ನ ಬರೀ ಬ್ರಾಹ್ಮಣರು ಮಾತ್ರ ಮಾಡ್ಬೇಕು ಅಂತೆ ಏನಾದ್ರೂ ಇದೆಯಾ, ಅಥವಾ ಇದರ ತತ್ವಗಳು ಎಲ್ಲರಿಗೂ ಅನ್ವಯಿಸುತ್ತಾ?
ಗ್ರಂಥದಲ್ಲಿ ಹೌದು, ಬ್ರಾಹ್ಮಣರಿಗೆ ಇದು ಅತ್ಯಗತ್ಯವಾದ ನಿತ್ಯಕರ್ಮ ಅಂತ ಹೇಳಿದೆ. ಆದರೆ ಅದರ ಹಿಂದಿರೋ ತತ್ವಗಳಿದೆಯಲ್ಲ, ಅಂದ್ರೆ ಭಗವಂತನ ಚಿಂತನೆ, ಏಕಾಗ್ರತೆ, ಶಿಸ್ತು, ಇವೆಲ್ಲ ಎಲ್ಲರಿಗೂ ಅನ್ವಯವಾಗುವಂಥದ್ದೇ.
ಸರಿ.
ಮುಖ್ಯವಾಗಿ ಗ್ರಂಥ ಒತ್ತಿ ಹೇಳೋದೇನು ಅಂದ್ರೆ, ಇದನ್ನ ಸುಮ್ಮನೆ ಮೆಕ್ಯಾನಿಕಲ್ ಆಗಿ ಮಾಡೋದಲ್ಲ, ಅನುಸಂಧಾನ ಪೂರ್ವಕವಾಗಿ ಮಾಡಬೇಕು ಅಂತ.
ಅನುಸಂಧಾನ ಅಂದ್ರೆ ಹೇಗೆ?
ಅನುಸಂಧಾನ ಅಂದ್ರೆ ನಾವು ಏನು ಮಂತ್ರ ಹೇಳ್ತಿದ್ದೀವಿ, ಅದರ ಅರ್ಥ ಏನು ಅಂತ ಮನಸ್ಸಲ್ಲಿ ಚಿಂತನೆ ಮಾಡ್ತಾ ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡೋದು.
ಓ ಓಕೆ.
ಸುಮ್ಮನೆ ತುಟಿಗಳು ಮಂತ್ರ ಹೇಳಿದ್ರೆ ಸಾಕಾಗಲ್ಲ, ಮನಸ್ಸು ಅದರ ಅರ್ಥದಲ್ಲಿ ಪೂರ್ತಿಯಾಗಿ ತೊಡಗಬೇಕು. ಅದಕ್ಕೆ ಗಾಯತ್ರಿ ಸುಧಾ ಸೌರಭ ಅನ್ನೋ ಭಾಗವನ್ನ ಸಾಧಕರಿಗೆ ಆಪ್ತಮಿತ್ರ ಅಂತಾರೆ.
ಆಪ್ತ ಮಿತ್ರ ಅಂದ್ರೆ ಸ್ನೇಹಿತ, ಮಾರ್ಗದರ್ಶಿ ಅಂತನಾ?
ಹೌದು ಹೌದು, ಹತ್ತಿರದ ಸ್ನೇಹಿತ, ದಾರಿ ತೋರ್ಸೋನು ಅಂತ. ಯಾಕಂದ್ರೆ ಅದು ಈ ಅನುಸಂಧಾನಕ್ಕೆ ಸಹಾಯ ಮಾಡುತ್ತೆ.
ಅಂದ್ರೆ ಕ್ರಿಯೆ ಮುಖ್ಯ ಅಲ್ಲ, ಅದರ ಹಿಂದಿನ ಭಾವನೆ ಮತ್ತು ತಿಳುವಳಿಕೆ ಮುಖ್ಯ ಅಂತಾಯ್ತು.
ಖಂಡಿತ.
ಈ ಸಂಧ್ಯಾವಂದನೆಯಲ್ಲಿ ಗಾಯತ್ರಿ ಜಪಕ್ಕೆ ತುಂಬಾ ವಿಶೇಷ ಸ್ಥಾನ ಇದೆಯಲ್ವಾ?
ಖಂಡಿತವಾಗಿಯೂ. ಗಾಯತ್ರಿ ಜಪವೇ ಸಂಧ್ಯಾವಂದನೆಯ ಆ, ಹೃದಯ ಇದ್ದಾಗೆ ಅಂತ ಹೇಳ್ಬೋದು.
ಹ್ಮ್.
ಇದರ ಮುಖ್ಯ ಉದ್ದೇಶ ಏನು? ಭಗವಂತನನ್ನ ಪ್ರಸನ್ನಗೊಳಿಸಿ ಆತನಿಂದ ಧೀಶಕ್ತಿಯನ್ನ ಪಡೆಯೋದು.
ಧೀಶಕ್ತಿ.
ಹೌದು, ಧೀ ಅಂದ್ರೆ ಒಂದು ಉನ್ನತವಾದ ಬುದ್ಧಿಶಕ್ತಿ, ಸರಿದಾರಿಯಲ್ಲಿ ನಡೆಯೋಕೆ ಬೇಕಾದ ಪ್ರೇರಣೆ. ಈ ಧೀಶಕ್ತಿ ನಮಗೆ ಸಿಕ್ಕರೆ ಜ್ಞಾನ, ಕೀರ್ತಿ, ಆರೋಗ್ಯ, ದೀರ್ಘಾಯುಷ್ಯ ಮತ್ತೆ ಬ್ರಹ್ಮವರ್ಚಸ್ಸು ಅಂತಾರಲ್ಲ,
ಬ್ರಹ್ಮವರ್ಚಸ್ಸು ಅಂದ್ರೆ?
ಅಂದ್ರೆ ಒಂದು ರೀತಿಯ ಆಧ್ಯಾತ್ಮಿಕ ತೇಜಸ್ಸು. ಇವೆಲ್ಲವೂ ತಾನಾಗಿಯೇ ಬರುತ್ತೆ ಅಂತ ಗ್ರಂಥ ಹೇಳುತ್ತೆ.
ಓ, ಇದು ನಾವು ಸಾಮಾನ್ಯವಾಗಿ ಮಾಡುವ ದೇವಪೂಜೆಗಿಂತ ಹೇಗೆ ಬೇರೆ?
ಮೂಲ ಲೇಖನದ ಪ್ರಕಾರ ದೇವಪೂಜೆಯಲ್ಲಿ ಸಾಮಾನ್ಯವಾಗಿ ದೇವರಿಗೆ ಒಂದು ಮೂರ್ತಿಯಲ್ಲಿ ಆವಾಹನೆ ಮಾಡ್ತೀವಿ, ಪೂಜೆ ಆದ್ಮೇಲೆ ವಿಸರ್ಜನೆ ಮಾಡ್ತೀವಿ, ಈ ತರದ ಕ್ರಮಗಳಿರ್ತಾವೆ.
ಹ್ಮ್. ಹೌದು.
ಆದರೆ ಸಂಧ್ಯಾವಂದನೆಯಲ್ಲಿ, ವಿಶೇಷವಾಗಿ ಗಾಯತ್ರಿ ಜಪದಲ್ಲಿ ನಮ್ಮ ಹೃತ್ಕಮಲ ಅಂದ್ರೆ ನಮ್ಮ ಹೃದಯದಲ್ಲಿರೋ ಭಗವಂತನನ್ನ ಅಲ್ಲೇ ಧ್ಯಾನ ಮಾಡೋದು.
ಓಹೋ, ನೇರವಾಗಿ ಹೃದಯದಲ್ಲೇ.
ಹೌದು, ಈ ಆವಾಹನೆ, ವಿಸರ್ಜನೆ ಆ ತರಹದ ಆಮ್, ಹೆಚ್ಚು ಕ್ಲೇಶಗಳಿಲ್ಲ. ಹಾಗಾಗಿ ಭಾರತ ಖಂಡದಲ್ಲಿ ಇದು ತುಂಬ ಸುಲಭವಾದ ಸಾಧನಾ ಮಾರ್ಗಗಳಲ್ಲಿ ಒಂದು ಅಂತಾನೂ ಹೇಳ್ತಾರೆ.
ಹಾಗಾದ್ರೆ ಜ್ಞಾನಮಾರ್ಗದ ಪ್ರಾಮುಖ್ಯತೆಯನ್ನು ಇದು ಹೇಳುತ್ತಾ?
ಹೌದು, ಹೇಳುತ್ತೆ. ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದೆಯಲ್ಲ, ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಅಂತ.
ಹ್ಮ್, ಜ್ಞಾನಕ್ಕೆ ಸಮನಾದ ಪವಿತ್ರವಾದದ್ದು ಬೇರೆ ಇಲ್ಲ ಅಂತ.
ಕರೆಕ್ಟ್. ಅದೇ ಮಾತನ್ನ ನೆನಪಿಸ್ತಾ ಈ ಜ್ಞಾನ ಸಾಧನೆಗೆ ಸಂಧ್ಯಾವಂದನೆ, ಅದರಲ್ಲೂ ಗಾಯತ್ರಿ ಮಂತ್ರದ ಅರ್ಥವನ್ನ ಚಿಂತನೆ ಮಾಡೋದು ತುಂಬಾನೇ ಮುಖ್ಯ ಅಂತ ಮೂಲ ಲೇಖನದಲ್ಲಿ ಹೇಳಿದ್ದಾರೆ.
ವಾವ್, ಇದು ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಈಗ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ವಿಷಯಕ್ಕೆ ಬರೋಣ.
ಹಾ, ಬರೋಣ.
ಈ ಗಾಯತ್ರಿ ಮಂತ್ರದ ಒಂದೊಂದು ಪದವು ಭಗವಂತನ ಸರ್ವೋತ್ತಮತ್ವವನ್ನ ಹೇಗೆ ಹೇಳುತ್ತೆ, ಇದನ್ನ ಕೇಳೋಕೆ ತುಂಬಾ ಕುತೂಹಲ ಆಗ್ತಿದೆ.
ಹೌದು, ಇದು ನಿಜಕ್ಕೂ ತುಂಬಾ ಗಹನವಾದ ವಿಚಾರ. ಭಗವಂತ ತನ್ನ ಸರ್ವೋತ್ತಮತ್ವವನ್ನ ಯಾರು ತಿಳ್ಕೊಳ್ತಾರೋ, ಅಂದ್ರೆ ತನಗೆ ಯಾರು ಹತ್ರ ಆಗ್ತಾರೋ ಅವರನ್ನ ಹೆಚ್ಚು ಪ್ರೀತಿಸ್ತಾನೆ ಅಂತ ಒಂದು ಶ್ರುತಿ ವಾಕ್ಯವನ್ನು ಮೂಲದಲ್ಲಿ ಹೇಳಿದ್ದಾರೆ.
ಓ, ಹಾಗಾ?
ಹೌದು. ಈ ಗ್ರಂಥದಲ್ಲಿ ಗಾಯತ್ರಿ ಮಂತ್ರದ ಪ್ರತಿಯೊಂದು ಪದವನ್ನೂ ತೆಗೆದುಕೊಂಡು ಅದು ಹೇಗೆ ಭಗವಂತನ ಸರ್ವೋತ್ತಮತ್ವವನ್ನ ದೃಢಪಡಿಸ್ತೆ ಅಂತ ತುಂಬಾ ವಿಸ್ತಾರವಾಗಿ ವಿವರಿಸಿದ್ದಾರೆ.
ನಾವೆಲ್ಲವನ್ನೂ ಇಲ್ಲಿ ಚರ್ಚೆ ಮಾಡೋಕ್ಕಾಗಲ್ಲ, ಆದರೂ ಕೆಲವು ಮುಖ್ಯವಾದ ಉದಾಹರಣೆಗಳನ್ನು ನೋಡೋಣ.
ಖಂಡಿತ. ಮೊದಲಿಗೆ ತತ್ ಅನ್ನೋ ಪದ, ಅದರ ವಿಶೇಷತೆ ಏನು?
ತತ್ ಅಂದ್ರೆ ಸಾಮಾನ್ಯವಾಗಿ ಅದು ಅಥವಾ ಆ ಅಂತ ನಾವು ಅನ್ಕೊಳ್ತೀವಿ. ಆದರೆ ಇಲ್ಲಿ ಅದರ ಅರ್ಥ ಆ ಭಗವಂತ ಎಲ್ಲಾ ಕಾಲದಲ್ಲೂ ಎಲ್ಲಾ ದೇಶಗಳಲ್ಲೂ ಇರುವನು. ಅಂದರೆ ಕಾಲ ದೇಶಕ್ಕೆ ಅತೀತನಾದವನು.
ಹ್ಮ್
ಎಲ್ಲ ಘಟನೆಗಳ ಕಂಟ್ರೋಲರ್ ಕೂಡ ಅವನೇ. ಈ ಸರ್ವವ್ಯಾಪಿತ್ವ ಮತ್ತು ಸರ್ವ ನಿಯಂತ್ರಣ ಶಕ್ತಿ ಇದೆಯಲ್ಲ, ಅದೇ ಅವನ ಸರ್ವೋತ್ತಮತ್ವಕ್ಕೆ ಮೊದಲ ಸಾಕ್ಷಿ. ಅಷ್ಟೇ ಅಲ್ಲ, ತತ್ ಶಬ್ದಕ್ಕೆ ಗುಣಗಳಿಂದ ಪೂರ್ಣನಾದವನು ಅನ್ನೋ ಅರ್ಥನೂ ಇದೆ. ಗುಣಪೂರ್ಣತ್ವವೇ ಸರ್ವೋತ್ತಮತ್ವದ ಮುಖ್ಯ ಲಕ್ಷಣ ಅಲ್ವಾ?
ಹೌದು ಹೌದು, ಒಂದು ಸಣ್ಣ ಪದದಲ್ಲಿ ಆ ಇಷ್ಟೊಂದೆಲ್ಲ ಅರ್ಥ ಇದೆಯಾ?
ಹೌದು, ಅದು ವೇದಮಂತ್ರಗಳ ವಿಶೇಷತೆ.
ಸರಿ, ಮುಂದಿನ ಪದ ಸವಿತುಹು. ಇದು ಹೇಗೆ ಸರ್ವೋತ್ತಮತ್ವವನ್ನ ಹೇಳುತ್ತೆ?
ಸವಿತುಹು ಅಂದ್ರೆ ಸಾಮಾನ್ಯವಾಗಿ ಸೂರ್ಯನಿಗೆ ಸಂಬಂಧಿಸಿದ್ದು ಅಂತ ಅನ್ಸುತ್ತೆ. ಆದರೆ ಇಲ್ಲಿ ಅದರ ಗೂಢಾರ್ಥ ಭಗವಂತನೇ ಈ ಜಗತ್ತಿನ ಸೃಷ್ಟಿಕರ್ತ, ಅಂದ್ರೆ ಸೃಷ್ಟಿಗೆ ಪ್ರೇರಕ.
ಸೃಷ್ಟಿಕರ್ತ.
ಹೌದು. ಶ್ರೀ ಮಧ್ವಾಚಾರ್ಯರು ದ್ವಾದಶ ಸ್ತೋತ್ರದಲ್ಲಿ ಹೇಳ್ತಾರಲ್ಲ, ಬಹುಚಿತ್ರಂ ಜಗತ್ ಬಹುಧಾಕರಣಾತ್ ಪರಶಕ್ತಿರಣಂತ ಗುಣಃ ಪರಮಃ ಅಂತ. ಅಂದ್ರೆ ಈ ಎಷ್ಟು ವೈವಿಧ್ಯಮಯವಾದ ಅದ್ಭುತವಾದ ಜಗತ್ತನ್ನ ಸೃಷ್ಟಿ ಮಾಡಕ್ಕೆ ಬೇಕಾದ ವಿಶೇಷ ಶಕ್ತಿ, ಸಾಮರ್ಥ್ಯ, ಅನಂತ ಗುಣಗಳು ಆ ಪರಮಾತ್ಮನಲ್ಲಿವೆ.
ಹಾಗಾದ್ರೆ ಈ ಸೃಷ್ಟಿಯ ವೈವಿಧ್ಯತೆಯೇ ದೇವರ ಅನಂತ ಗುಣಗಳಿಗೆ ಒಂದು ರೀತಿ ಕನ್ನಡಿ ಹಿಡಿದ ಹಾಗೇನಾ? ಈ ಸವಿತುಹು ಪದದಿಂದ ನಾವದನ್ನು ತಿಳ್ಕೋಬಹುದಾ?
ಖಂಡಿತವಾಗ್ಲೂ. ಜಗತ್ತಲ್ಲಿ ನಾವು ಕಾಣೋ ಪ್ರತಿಯೊಂದು ವಸ್ತು, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿರೋ ವಿಶೇಷತೆ, ಅವುಗಳ ರಚನೆ ಹಿಂದಿರೋ ಕಾಂಪ್ಲೆಕ್ಸಿಟಿ, ಇವೆಲ್ಲವೂ ಆ ಸೃಷ್ಟಿಕರ್ತನಾದ ಭಗವಂತನ ಅಪಾರವಾದ ಸಾಮರ್ಥ್ಯ, ಜ್ಞಾನ, ಗುಣಗಳನ್ನೇ ತೋರಿಸುತ್ತೆ. ಇಂಥ ಸೃಷ್ಟಿ ಮಾಡೋಕೆ ಸಾಧ್ಯ ಇರೋನು ಸರ್ವೋತ್ತಮನಲ್ದೆ ಬೇರೆ ಯಾರಾಗೋಕ್ ಸಾಧ್ಯ ಅಲ್ವಾ?
ಹೌದು, ನಿಜ. ಈಗ ವರೇಣ್ಯಂ ಪದದ ಬಗ್ಗೆ ಹೇಳಿ, ಇದರ ಅರ್ಥವೇ ಶ್ರೇಷ್ಠ ಅಂತಲ್ವಾ?
ಹೌದು ಹೌದು. ವರೇಣ್ಯಂ ಅಂದ್ರೆ ಅತ್ಯಂತ ಶ್ರೇಷ್ಠ, ವರಣೀಯ ಅಂದ್ರೆ ಆಯ್ಕೆ ಮಾಡಿಕೊಳ್ಳೋಕೆ ಯೋಗ್ಯನಾದವನು ಅಂತ ನೇರವಾದ ಅರ್ಥ. ಇದು ಭಗವಂತನ ಸರ್ವೋತ್ತಮತ್ವವನ್ನ ತುಂಬಾನೇ ಕ್ಲಿಯರ್ ಆಗಿ ಹೇಳುತ್ತೆ.
ಹ್ಮ್
ಅವನು ಎಲ್ಲಾ ಗುಣಗಳಲ್ಲೂ ಬ್ರಹ್ಮ, ಲಕ್ಷ್ಮೀದೇವಿ ಸೇರಿದಂತೆ ಎಲ್ಲ ದೇವತೆಗಳಿಗಿಂತಲೂ ಶ್ರೇಷ್ಠ. ಶ್ರೀಮದ್ ಆಚಾರ್ಯರ ವ್ಯಾಖ್ಯಾನದ ಪ್ರಕಾರ ಭಗವಂತನಲ್ಲಿರುವ ವಿಶೇಷತ್ವವೇ ಅವನ ವರೇಣ್ಯತ್ವಕ್ಕೆ ಕಾರಣ. ಆ ವಿಶೇಷತ್ವವೇ ಸರ್ವೋತ್ತಮತ್ವ.
ತತ್, ಸವಿತುಹು, ವರೇಣ್ಯಂ ಈ ಮೂರು ಪದಗಳೇ ಭಗವಂತನ ಸರ್ವವ್ಯಾಪಿತ್ವ, ಸೃಷ್ಟಿಕರ್ತೃತ್ವ ಮತ್ತೆ ಶ್ರೇಷ್ಠತೆಯನ್ನ ಎಷ್ಟು ಚೆನ್ನಾಗಿ ಹೇಳುತ್ತೆ ನೋಡಿ. ಇನ್ನುಳಿದ ಪದಗಳ ಬಗ್ಗೆನೂ ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀರಾ? ಭರ್ಗಹ ಪದದ ಅರ್ಥ ಸ್ವಲ್ಪ ಕಷ್ಟ ಅನ್ಸುತ್ತೆ ಕೇಳೋಕೆ.
ಹೌದು, ಭರ್ಗಹ ಪದಕ್ಕೆ ಸ್ವಲ್ಪ ಬೇರೆ ಬೇರೆ ಆಯಾಮಗಳಿವೆ. ಮುಖ್ಯವಾಗಿ ಇದು ಭಗವಂತನ ಭ ಅಂದ್ರೆ ಪ್ರಕಾಶರೂಪತ್ವ, ಅಂದ್ರೆ ಅವನ ದಿವ್ಯವಾದ ಬೆಳಕು, ಮತ್ತೆ ಜ್ಞಾನರೂಪತ್ವವನ್ನ ಸೂಚಿಸುತ್ತೆ.
ಪ್ರಕಾಶ ಮತ್ತು ಜ್ಞಾನ.
ಹೌದು. ಅವನು ತನ್ನ ತೇಜಸ್ಸಿನಿಂದ ಸೂರ್ಯ, ಚಂದ್ರ ಅವರೆಲ್ಲರಿಗೂ ಬೆಳಕು ಕೊಡೋವನು. ಹಾಗೆ ಅವನು ಎಲ್ಲರನ್ನೂ ಲಯಗೊಳಿಸೋ ಶಕ್ತಿಯುಳ್ಳವನು, ಆದರೆ ತಾನ್ ಮಾತ್ರ ಯಾವತ್ತೂ ನಾಶ ಆಗಲ್ಲ. ಇವೆಲ್ಲ ಅವನ ಶ್ರೇಷ್ಠತೆಯನ್ನು ತೋರಿಸುತ್ತೆ. ಆಮೇಲೆ ಛಾಂದೋಗ್ಯ ಉಪನಿಷತ್ತಲ್ಲಿ ಯಾವುದು ಪೂರ್ಣವೋ ಅದೇ ಸುಖ ಅಂತ ಇದೆಯಲ್ಲ?
ಹಾ, ಯದ್ವೈ ಭೂಮಾ ತತ್ಸುಖಂ.
ಕರೆಕ್ಟ್. ಹಾಗೆ ಭಗವಂತ ಗುಣಪೂರ್ಣನಾಗಿರೋದ್ರಿಂದ ಅವನು ಸುಖ ಸ್ವರೂಪ. ಈ ಆನಂದಮಯ ಸ್ವರೂಪ ಕೂಡ ಅವನ ಸರ್ವೋತ್ತಮತ್ವಕ್ಕೆ ಒಂದು ಗುರುತು.
ಅದ್ಭುತ. ಇನ್ನು ದೇವಸ್ಯ ಮತ್ತು ಧೀಮಹಿ ಪದಗಳು.
ದೇವಸ್ಯ ಪದ ದೇವ ಅನ್ನೋ ಮೂಲದಿಂದ ಬಂದಿದೆ. ದೇವ ಅಂದ್ರೆ ತಾನೇ ಬೆಳಗೋನು, ಬೇರೆಯವರನ್ನು ಬೆಳಗಿಸೋನು. ಅಷ್ಟೇ ಅಲ್ಲ, ಅವನು ದೋಷ ದೂರ, ಅಂದ್ರೆ ಎಲ್ಲಾ ಥರದ ದೋಷಗಳಿಂದ ದೂರ ಇರೋನು.
ಓಕೆ.
ಸತ್ಯ ಸಂಕಲ್ಪ, ಸತ್ಯಕಾಮ ಅಂತನೂ ಹೇಳ್ತಾರೆ. ಅಂದ್ರೆ ಅವನ ಇಚ್ಛೆ, ಅವನ ಸಂಕಲ್ಪ ಯಾವತ್ತೂ ಸುಳ್ಳಾಗಲ್ಲ. ಈ ಗುಣಗಳು ಬರೀ ಸರ್ವೋತ್ತಮನಾದ ಭಗವಂತನಿಗೆ ಮಾತ್ರ ಇರೋಕ್ ಸಾಧ್ಯ.
ಹೌದು.
ಇನ್ನು ಧೀಮಹಿ ಅಂದ್ರೆ ಧ್ಯಾನಿಸುತ್ತೇವೆ. ಇಲ್ಲಿ ನಾವು ಅಂದ್ರೆ ಬರೀ ಮನುಷ್ಯರಲ್ಲ, ಬ್ರಹ್ಮನಿಂದ ಹಿಡಿದು ಹುಲ್ಲಿನ ಕಡ್ಡಿವರೆಗೂ ಇರೋ ಆ ಬ್ರಹ್ಮಸ್ತಂಭ ಪರ್ಯಂತಹ ಎಲ್ಲ ಜೀವಿಗಳು ಆ ಭಗವಂತನನ್ನೇ ಮುಖ್ಯವಾಗಿ ಅಪೇಕ್ಷಿಸ್ತಾರೆ, ಧ್ಯಾನಿಸ್ತಾರೆ.
ಹ್ಮ್. ಓ, ಎಲ್ಲರೂ.
ಹೌದು. ಹಂಸಗೀತೆಯಲ್ಲಿ ಹೇಳೋ ಹಾಗೆ ನಾವು ಬೇರೆ ದೇವತೆಗಳನ್ನು ಪೂಜೆ ಮಾಡಿದ್ರೂ ಕೂಡ ಅವರು ಆ ಭಗವಂತನಿಗೆ ಸಂಬಂಧಪಟ್ಟವರು ಅಂತಾನೇ ಪೂಜೆ ಮಾಡೋದು. ಹೀಗೆ ಎಲ್ಲರಿಂದಲೂ ಅಪೇಕ್ಷಿಸಲ್ಪಡೋಕೆ ಅವನು ಸರ್ವೋತ್ತಮನಾಗಿರಲೇಬೇಕಲ್ವಾ?
ಖಂಡಿತ. ಕೊನೆಯದಾಗಿ ಧಿಯೋ ಯೋ ನಃ ಪ್ರಚೋದಯಾತ್, ನಮ್ಮ ಬುದ್ಧಿಯನ್ನ ಪ್ರೇರೇಪಿಸಲಿ. ಇದರ ವಿಶೇಷ ಅರ್ಥ ಏನು?
ಇದರ ಸಾಮಾನ್ಯ ಅರ್ಥ ಯಾರು ನಮ್ಮ ಬುದ್ಧಿಗಳನ್ನ ಸರಿದಾರಿಯಲ್ಲಿ ಪ್ರೇರೇಪಿಸುವನೋ. ಇಲ್ಲಿ ನಮ್ಮ ಅಂದ್ರೆ ಬರೀ ನಮ್ಮಂಥ ಸಾಮಾನ್ಯರ ಬುದ್ಧಿಯಷ್ಟೇ ಅಲ್ಲ.
ಹ್ಮ್.
ಚತುರ್ಮುಖ ಬ್ರಹ್ಮ, ಲಕ್ಷ್ಮೀದೇವಿಯವರಂಥ ಅತ್ಯುನ್ನತ ಜೀವುರುಗಳ ಬುದ್ಧಿಯನ್ನೂ ಪ್ರೇರೇಪಿಸೋನು ಆ ಭಗವಂತನೇ. ಅಂಥ ಸಾಮರ್ಥ್ಯ ಇರೋನು ಸರ್ವೋತ್ತಮನಾಗಿರ್ಲೇಬೇಕಲ್ವೇ?
ಹೌದು ಹೌದು.
ಮುಖ್ಯವಾಗಿ ನಮ್ಮ ಬುದ್ಧಿಯನ್ನ ಈ ಭಗವಂತನ ಸರ್ವೋತ್ತಮತ್ವವನ್ನ ಚಿಂತನೆ ಮಾಡೋ ಕಡೆಗೆ ಪ್ರೇರೇಪಿಸಲಿ ಅಂತ ಪ್ರಾರ್ಥಿಸೋದೇ ಇದರ ವಿಶೇಷ ಅರ್ಥ.
ಹೀಗೆ ನೋಡಿದಾಗ ಗಾಯತ್ರಿ ಮಂತ್ರದ ಪ್ರತಿಯೊಂದು ಪದವು ಭಗವಂತನ ಸರ್ವೋತ್ತಮ ಸ್ವಭಾವದ ಒಂದೊಂದು ಸೈಡನ ಅನಾವರಣ ಮಾಡುವ ಕೀಲಿಕೈಥರ ಇದೆ. ಇದು ನಿಜಕ್ಕೂ ಕೇಳುಗರಿಗೆ ಒಂದು ಅಹಾ ಮೊಮೆಂಟ್ ಕೊಡುವಂತಹ ವಿಶ್ಲೇಷಣೆ.
ಹೌದು.
ಇಷ್ಟು ಆಳವಾದ ಅರ್ಥ ತಿಳಿದ ಮೇಲೆ ಸಹಜವಾಗಿಯೇ ಒಂದು ಪ್ರಶ್ನೆ ಬರುತ್ತೆ. ಇದನ್ನ ನಮ್ಮ ದಿನನಿತ್ಯದ ಆಚರಣೆಯಲ್ಲಿ, ಅಂದ್ರೆ ಪ್ರಾಕ್ಟೀಸ್ನಲ್ಲಿ ಹೇಗೆ ತರೋದು? ಸುಮ್ನೆ ಗಿಣಿಪಾಠದ ಹಾಗೆ ಹೇಳೋದಕ್ಕೂ ಈ ಅರ್ಥ ತಿಳಿದು ಹೇಳೋದಕ್ಕೂ ಏನ್ ವ್ಯತ್ಯಾಸ?
ಖಂಡಿತ.
ಇದು ತುಂಬಾನೇ ಮುಖ್ಯವಾದ ಪ್ರಶ್ನೆ. ಮೂಲ ಲೇಖನ ಇದನ್ನೇ ಸ್ಪಷ್ಟವಾಗಿ ಹೇಳುತ್ತೆ. ಕೇವಲ ಯಾಂತ್ರಿಕವಾಗಿ ಅರ್ಥ ತಿಳಿಯದೆ ಮಂತ್ರ ಹೇಳೋದ್ರಿಂದ ಸಿಗೋ ಫಲ ತುಂಬಾನೇ ಕಡಿಮೆ.
ಹ್ಮ್
ಆದರೆ ಅದರ ಅಂತರಂಗವನ್ನ, ಅಂದ್ರೆ ಆಳವಾದ ಅರ್ಥವನ್ನ ತಿಳಿದು ಶ್ರದ್ಧಾಭಕ್ತಿಯಿಂದ ಅನುಸಂಧಾನಪೂರ್ವಕವಾಗಿ ಮಾಡಿದಾಗ ಮಾತ್ರ ಪೂರ್ತಿ ಫಲ ಸಿಗೋದು.
ಹಾಗೆ ಆ ಅನುಸಂಧಾನಪೂರ್ವಕವಾಗಿ ಮಾಡಿದರೆ ಏನೆಲ್ಲ ಪ್ರಯೋಜನಗಳು ಸಿಗುತ್ತೆ ಅಂತ ಗ್ರಂಥ ಹೇಳುತ್ತೆ.
ಗ್ರಂಥ ಹಲವಾರು ಪ್ರಯೋಜನಗಳನ್ನ ಲಿಸ್ಟ್ ಮಾಡುತ್ತೆ. ಮುಖ್ಯವಾಗಿ ಮನಸ್ಸಿನ ಏಕಾಗ್ರತೆ ಹೆಚ್ಚುತ್ತೆ.
ಓಕೆ.
ಭಗವಂತನಲ್ಲಿ ಒಂದು ಸ್ಥಿರವಾದ ಶ್ರದ್ಧೆ, ಭಕ್ತಿ ಬೆಳೆಯುತ್ತೆ. ಅಂತಹ ಪ್ರೇರಣೆ, ಅಂದ್ರೆ ಒಳಗಿಂದ ಒಳ್ಳೆಯದನ್ನ ಮಾಡೋಕೆ ಒಂದು ಪ್ರೇರಣೆ ಬರುತ್ತೆ. ಎಷ್ಟೋ ಜನ್ಮಗಳಿಂದ ಬಂದಿರೋ ಅಜ್ಞಾನ ನಾಶ ಆಗತ್ತೆ.
ಹ್ಮ್
ವ್ಯಕ್ತಿಯಲ್ಲಿ ತೇಜಸ್ಸು ಹೆಚ್ಚುತ್ತೆ. ಮಾತು ಸಾಫ್ಟ್ ಆಗುತ್ತೆ, ಸತ್ಯದಿಂದ ಕೂಡಿರುತ್ತೆ. ಮನ್ಸಿಗೊಂದು ಕ್ಲಾರಿಟಿ ಬರುತ್ತೆ. ಸಂಕಲ್ಪ ಶಕ್ತಿ ಸ್ಟ್ರಾಂಗ್ ಆಗುತ್ತೆ. ಶಾಂತಿ, ಸಂತೋಷದಂತಹ ಒಳ್ಳೆ ಭಾವನೆಗಳು ಮನಸ್ಸಲ್ಲಿರ್ತವೆ.
ಹ್ಮ್.
ನಾನು, ನನ್ನದು ಅನ್ನೋ ಅಹಂಕಾರ ಕಡಿಮೆ ಆಗುತ್ತೆ.
ಓ.
ಇದರ ಜೊತೆಗೆ ಸಂಧ್ಯಾವಂದನೆಯಲ್ಲಿ ಪ್ರಾಣಾಯಾಮ ಮಾಡ್ತೀವಲ್ಲ, ಅದರಿಂದ ಫಿಸಿಕಲ್ ಹೆಲ್ತ್ಗೂ ಲಾಭ ಇದೆ.
ಆದ್ರೆ ಎಲ್ಲರಿಗೂ ಪ್ರತಿ ಸಲ ಜಪ ಮಾಡುವಾಗ ಇಷ್ಟೆಲ್ಲ ಅರ್ಥವನ್ನ ಪೂರ್ತಿಯಾಗಿ ಮನ್ಸಿಗೆ ತಂದುಕೊಳ್ಳೋದು ಕಷ್ಟ ಆಗ್ಬೋದಲ್ಲ? ಅಂಥವನಿಗೇನಾದ್ರೂ ಸಲಹೆ ಇದೆಯಾ?
ಹೌದು ಹೌದು ಅದಕ್ಕೂ ಒಂದು ದಾರಿ ಹೇಳಿದ್ದಾರೆ. ಒಂದು ವೇಳೆ ಜಪ ಮಾಡೋ ಟೈಮಲ್ಲಿ ಪೂರ್ತಿಯಾಗಿ ಅನುಸಂಧಾನ ಮಾಡೋಕೆ ಕಷ್ಟ ಆದ್ರೆ ಪರವಾಗಿಲ್ಲ.
ಸರಿ.
ಬಿಡುವಿನ ಸಮಯದಲ್ಲಿ ಗಾಯತ್ರಿ ಸುಧಾ ಸೌರಭದಂತಹ ಗ್ರಂಥಗಳನ್ನ ಕುತೂಹಲದಿಂದ, ಶ್ರದ್ಧೆಯಿಂದ ಓದಿದ್ರೂ ಸಾಕು, ಅದರಿಂದಾನೂ ಪುಣ್ಯ ಬರುತ್ತೆ.
ಓ, ಓದಿದ್ರು ಪುಣ್ಯನಾ?
ಹೌದು, ಯಾಕಂದ್ರೆ ಹಾಗೆ ಓದುವುದರಿಂದ ಗಾಯತ್ರಿ ಮಂತ್ರದ ಮಹಿಮೆ, ಅದರ ಅರ್ಥಗಳು ನಿಧಾನವಾಗಿ ಮನಸ್ಸಿಗೆ ನಾಟುತ್ತೆ. ಇದು ಮುಂದೆ ಜಪ ಮಾಡೋವಾಗ ತಾನಾಗಿಯೇ ಅನುಸಂಧಾನ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಅಂದ್ರೆ ಜ್ಞಾನ ನಿಧಾನವಾಗಿ ಅನುಷ್ಠಾನಕ್ಕೆ ದಾರಿ ಮಾಡಿಕೊಡುತ್ತೆ.
ಹ್ಮ್ ಜೀವನದಲ್ಲಿ ಬರೋ ಕಷ್ಟ ಸುಖಗಳ ಬಗ್ಗೆನೂ ಗ್ರಂಥದಲ್ಲಿ ಒಂದು ವಿಶೇಷವಾದ ಪಾಯಿಂಟ್ ಆಫ್ ವ್ಯೂ ಕೊಟ್ಟಿದಾರಂತೆ.
ಹೌದು, ಅದು ತುಂಬಾನೇ ಪ್ರಾಕ್ಟಿಕಲ್ ಆದ ಸಲಹೆ. ಜೀವನದಲ್ಲಿ ಸುಖ ಬರ್ಲಿ, ದುಃಖ ಬರ್ಲಿ, ಎರಡನ್ನೂ ಭಗವಂತನ ಅನುಗ್ರಹ ಅಂತಾನೆ ಸ್ವೀಕರಿಸಬೇಕು.
ಎರಡೂನುನಾ?
ಹೌದು. ಸುಖ ಬಂದಾಗ ಇದು ನಿನ್ನ ಕರುಣೆಪ್ಪ ಅಂತ ಕೃತಜ್ಞತೆಯಿಂದ, ದುಃಖ ಬಂದಾಗ ಇದು ನನ್ನ ಯಾವುದೋ ಕೆಟ್ಟ ಕರ್ಮವನ್ನ ಕಳೆಯೋಕೆ ನೀನು ಕಳಿಸಿರೋ ಪರೀಕ್ಷೆಯಂತ ಸಮಾಧಾನದಿಂದ ಭಗವಂತನನ್ನ ನೆನೆಸ್ಕೊಳ್ಬೇಕು.
ಸರಿ.
ಇನ್ನೂ ಒಂದು ಸ್ಟೆಪ್ ಮುಂದೆ ಹೋಗಿ ಈ ಘಟನೆಗಳನ್ನ ಗಾಯತ್ರಿ ಮಂತ್ರದ ಅರ್ಥದ ಜೊತೆ ಲಿಂಕ್ ಮಾಡಿ ನೋಡ್ಬೋದು. ಉದಾಹರಣೆಗೆ, ಕಷ್ಟ ಬಂದಾಗ ಭಗವಂತನ ಸರ್ವ ನಿಯಂತ್ರಣ ಶಕ್ತಿಯನ್ನ, ತತ್ಪದದ ಅರ್ಥ ನೆನಪ್ಸ್ಕೊಂಡು ಎಲ್ಲವೂ ಅವನ ಕಂಟ್ರೋಲ್ನಲ್ಲಿದೆ, ಅವನೇ ಕಾಪಾಡೋನು ಅಂತ ಚಿಂತನೆ ಮಾಡ್ಬೋದು. ಇದು ಜಪದ ಸಮಯದಲ್ಲಿ ಮಾಡೋ ಒಂದು ರೀತಿಯ ಪ್ರಾಕ್ಟಿಕಲ್ ಅನುಸಂಧಾನವೇ ಆಗುತ್ತೆ.
ವಾವ್! ಹಾಗಾದ್ರೆ ಇವತ್ತಿನ ಈ ವಿವರವಾದ ಚರ್ಚೆಯಿಂದ ನಾವು ತಗೋಬೇಕಾದ ಮುಖ್ಯ ಪಾಠ ಏನು ಅಂದ್ರೆ, ಸಂಧ್ಯಾವಂದನೆ, ವಿಶೇಷವಾಗಿ ಗಾಯತ್ರಿ ಜಪ, ಇದು ಸುಮ್ನೆ ಒಂದು ಟೈಮ್ ಪಾಸ್ ಮಾಡುವ ಮೆಕ್ಯಾನಿಕಲ್ ಕೆಲ್ಸ ಅಲ್ಲ.
ಖಂಡಿತ ಅಲ್ಲ.
ಬದಲಿಗೆ ಇದು ಸಾಧಕನನ್ನ ಭಗವಂತನ ಸರ್ವೋತ್ತಮ ಸ್ವರೂಪದ ಆಳವಾದ ಅರಿವು ಮತ್ತು ಅನುಭವದ ಜೊತೆ ಕನೆಕ್ಟ್ ಮಾಡುವ ಒಂದು ಗಹನವಾದ ಧ್ಯಾನ ಪ್ರಕ್ರಿಯೆ.
ಹಾ ಖಂಡಿತವಾಗಿಯೂ. ಮೂಲ ಗ್ರಂಥ ಕೊನೆಯಲ್ಲಿ ಹೇಳೋ ಹಾಗೆ ನಿಜವಾದ ಆಧ್ಯಾತ್ಮಿಕ ದಾರಿ ಅಂದ್ರೆ ಜ್ಞಾನ, ತಿಳುವಳಿಕೆ, ಶ್ರದ್ಧೆ, ಆ ತಿಳುವಳಿಕೆಯಿಂದ ಬಂದ ಗಟ್ಟಿ ನಂಬಿಕೆ ಮತ್ತು ಕರ್ಮ, ಅದಕ್ಕೆ ತಕ್ಕ ಆಚರಣೆ, ಈ ಮೂರು ಸೇರಿದಾಗಲೇ.
ಜ್ಞಾನ, ಶ್ರದ್ಧೆ, ಕರ್ಮ.
ಹೌದು. ಬರೀ ಆಚರಣೆ ಇದ್ದು ಜ್ಞಾನ ಇಲ್ಲ ಅಂದ್ರೆ ಅದು ಕುರುಡು ನಂಬಿಕೆ ಆಗ್ಬೋದು. ಬರೀ ಜ್ಞಾನ ಇದ್ದು ಶ್ರದ್ಧೆ, ಆಚರಣೆ ಇಲ್ಲ ಅಂದ್ರೆ ಅದು ಅಪೂರ್ಣ. ಮೂರು ಸೇರಿದಾಗಲೇ ಪರಿಪೂರ್ಣತೆ ಸಾಧ್ಯ.
ಇದು ಅತ್ಯಂತ ಸ್ಫೂರ್ತಿದಾಯಕವಾದ ಮಾತು.
ಹಾಗಾಗಿ ಕೊನೆಯದಾಗಿ ಕೇಳುಗರಿಗೆ ಒಂದು ಯೋಚನೆ ಮಾಡೋಕೆ ಒಂದು ಪ್ರಶ್ನೆ. ನಾವು ಪ್ರತಿದಿನ ಮಾಡುವ, ಬಹುಶಃ ಗೊತ್ತಿಲ್ಲದೆ ಮೆಕ್ಯಾನಿಕಲ್ ಆಗಿ ಮಾಡ್ತಿರೋ ಇಂಥ ಆಚರಣೆಗಳಲ್ಲಿ ಈ ರೀತಿಯ ಆಳವಾದ ತಿಳುವಳಿಕೆಯನ್ನ, ಅನುಸಂಧಾನವನ್ನ ಸೇರಿಸಿಕೊಂಡ್ರೆ ಆ ಆಚರಣೆಗಳ ಅನುಭವದಲ್ಲಿ ಎಂಥ ದೊಡ್ಡ ಬದಲಾವಣೆಗಳು ಬರಬಹುದು?
ಹ್ಮ್
ಇದು ಪ್ರತಿಯೊಬ್ಬರೂ ತಾವೇ ಸ್ವತಃ ಪ್ರಯತ್ನಿಸಿ ಅನುಭವಿಸಬೇಕಾದ ವಿಷಯ.
ಖಂಡಿತ. ಈ ಎಲ್ಲ ಅಮೂಲ್ಯವಾದ ಒಳನೋಟಗಳಿಗೆ ಮತ್ತು ಗಹನವಾದ ವಿಶ್ಲೇಷಣೆಗೆ ಆಧಾರವಾಗಿದ್ದು ವಿಜಯೇಂದ್ರ ರಾಮನಾಥ ಭಟ್ಟರ ಸಂಧ್ಯಾವಂದನೆಯ ಅಂತರಂಗ ಎಂಬ ಗ್ರಂಥದ ನೂರ ಮೂವತ್ತೇಳನೇ ಸಂಚಿಕೆ, ಅದರಲ್ಲಿನ ಗಾಯತ್ರಿ ಸುಧಾಸೌರಭ ಭಾಗದ ಸರ್ವೋತ್ತಮತ್ವದ ಉಪಾಸನೆ ಎಂಬ ಪೂರಕ ಲೇಖನ. ಇಂಥ ಆಳವಾದ ಅಧ್ಯಯನಕ್ಕೆ ದಾರಿ ಮಾಡಿಕೊಟ್ಟ ಈ ಮೂಲ ಲೇಖನಕ್ಕೆ ನಮ್ಮೆಲ್ಲರ ಕೃತಜ್ಞತೆಗಳು.